ಪೊಲೀಸ್ ಠಾಣೆಗಳು ಜನಸಾಮಾನ್ಯರ ರಕ್ಷಣಾ ಕೇಂದ್ರಗಳು ಆಗಬೇಕು ಮೂಲ ಪೊಲೀಸ್ ಉದ್ದೇಶ ಕಾನೂನನ್ನ ಬಳಸಿಕೊಂಡು ಲಂಚವನ್ನ ವಸೂಲಿ ಮಾಡುವಂಥದ್ದೇ ಎಫ್ಐಆರ್ ಆಗಿದೆ ಅಂತ ಹೇಳಿ ಸುಳ್ಳು ಎಫ್ಐಆರ್ ಆಗಿದೆ ಅಂತ ಗೊತ್ತಾದ ಮೇಲೂ ಈತ ನಿರಪರಾಧಿ ಇದ್ದಾನೆ ಅಂತ ಗೊತ್ತಾದ ಮೇಲೂ ಲಂಚಕ್ಕಾಗಿ ಅವನಿಗೆ ನಿನ್ನನ್ನು ಅರೆಸ್ಟ್ ಮಾಡ್ತೀನಿ ನಿನ್ನ ಮನೆಗೆ ಪೊಲೀಸನ್ನ ಕಳಿಸ್ತೀನಿ ನೀನು ಬಂದು ಭೇಟಿಯಾಗುವಂತ ಹೇಳುವಂಥದ್ದು ಕಾನೂನಾತ್ಮಕವಾಗಿ ಬೇಲ್ ಆದ ಮೇಲೆ ಎರಡು ಲಕ್ಷ ಕೊಡುವಂತ ಹೇಳಿ ಲಂಚಕ್ಕೆ ಡಿಮಾಂಡ್ ಇಡುವಂಥದ್ದು ಸಿವಿಲ್ ಮ್ಯಾಟರ್ನಲ್ಲಿ ಪೊಲೀಸರಿಗೆ ಅಧಿಕಾರವೇ ಇಲ್ಲ ಆ ಸಿವಿಲ್ ಮ್ಯಾಟರ್ನಲ್ಲಿ ಇವರು ಬೇರೆಯವರಿಗೆ ಪೊಸೆಷನ್ ಕೊಡಿಸೋದಕ್ಕೆ ಹೋಗುವಂಥದ್ದು ಇದು ಇತ್ತೀಚಿನ ದಿನಗಳಲ್ಲಿ ಮಿತಿ ಮೀರಿ ಹೋಗಿದೆ ಇದರ ಬಗ್ಗೆ ಇವತ್ತು ಹೋರಾಟವನ್ನು ಮಾಡಿದ್ದೇವೆ ಸೂಕ್ತ ತನಿಖೆಯನ್ನು ಕೈಗೊಳ್ತವೆ ನಿಮ್ಮ ಹತ್ರ ಇರುವಂತಹ ಸಾಕ್ಷ್ಯಗಳನ್ನು ಕೊಡಿ ಅಂತ ಹೇಳಿ ಹೇಳಿದ ನಾವು ಎಲ್ಲವನ್ನ ಸಾಕ್ಷ್ಯಾಧಾರವನ್ನು ಕೊಟ್ಟಿದ್ದೇವೆ ಪೊಲೀಸ್ ಇಲಾಖೆಯಲ್ಲಿ ವ್ಯವಸ್ಥೆ ಹೇಗಿರುತ್ತೆ ಅಂದ್ರೆ ಕೆಳಗಿನವನು ತಪ್ಪು ಮಾಡಿದ್ರೆ ಮೇಲಿನ ವರಿಷ್ಠಾಧಿಕಾರಿಗಳು ಪ್ರಾಮಾಣಿಕವಾಗಿದ್ರೆ ಕೆಳಗಿನವನು ಹೆದರ್ತಾನೆ ಸೊ ಜನಸಾಮಾನ್ಯರು ಈಗ ನಿರ್ಧಾರ ಮಾಡ್ತಾರೆ ಈತ ಭ್ರಷ್ಟ ಅನ್ನೋದು ಜನರ ಮನಸ್ಸಿಗೆ ಗೊತ್ತಿದೆ ಜನರು ಅನುಭವಿಸ್ತಿದ್ದಾರೆ ಇದು ವರಿಷ್ಠ ಅಧಿಕಾರಿಗಳ ಮನಸ್ಸಿಗೆ ಬರಲಿಲ್ಲ ಅಂದ್ರೆ ಒಂದು ಪ್ರಾಮಾಣಿಕ ತನಿಖೆ ಆಗಿರ್ಲಿಕ್ಕಿಲ್ಲ ಅಥವಾ ನಾವು ಹೇಳೋದು ಸುಳ್ಳು ಇರಬೇಕು ಇಲ್ಲ ಇವ್ರ ರಕ್ಷಣೆ ಇಡಬೇಕು ಇದನ್ನ ಈ ಜನಸಾಮಾನ್ಯರು ತೀರ್ಮಾನ ಮಾಡ್ತಾರೆ ಪೊಲೀಸ್ ವ್ಯವಸ್ಥೆ ಬಗ್ಗೆ ವರಿಷ್ಠರ ಗಮನಕ್ಕೆ ತಂದಾಗ ಇವರು ಏನು ಕ್ರಮ ತಗೊಳ್ತಾರೆ ಅನ್ನೋದ್ರ ಮೇಲೆ ವರಿಷ್ಠ ಅಧಿಕಾರಿಗಳು ವಿಶ್ವಾಸ ಉಳಿಸ್ಕೊಳ್ತಾರೆ ಇಲ್ಲ ಜನಸಾಮಾನ್ಯರಿಗೆ ನಾನು ಸಾರ್ವಜನಿಕ ಜೀವನದಲ್ಲಿ ಒಂದು ನಾನು ಸುಳ್ಳು ಹೇಳ್ತಿರ್ಬೇಕು ಇಲ್ಲ ಅಂದ್ರೆ ವರಿಷ್ಠರು ಜನಸಾಮಾನ್ಯರ ದೃಷ್ಟಿಯಲ್ಲಿ ಅವರು ವಿಶ್ವಾಸ ಕಳ್ಕೊಳ್ಬೇಕು ಎರಡರಲ್ಲಿ ಒಂದಾಗತ್ತೆ ಹಾಗಾಗಿ ಪ್ರಾಮಾಣಿಕ ಅಧಿಕಾರಿಗಳು ಇರಬೇಕು ಭ್ರಷ್ಟ ಅಧಿಕಾರಿಗಳು ಇದ್ರೆ ತಮ್ಮ ಮೂಲಕ ಎಲ್ಲರಿಗೂ ಹೇಳ್ತಾನೆ ಯಾವನೇ ಒಂದು ಪೈಸೆ ಲಂಚೆ ಕೇಳಿದ್ರೆ ಗಟ್ಟಿಯಾಗಿ ಎದುರಿಸುವಂತಹ ದಿಟ್ಟತನವನ್ನ ತೋರಿಸಿ ಹತ್ತು ವರ್ಷದಲ್ಲಿ ನಾನು ಶಾಸಕನಾಗಿದ್ದಾಗ ಬಹಳ ವಿಶ್ವಾಸದಿಂದ ಹೇಳ್ತಿದ್ದೆ ಈ ಮಾತು ನನ್ನ ತಾಲೂಕಿನಲ್ಲಿ ಯಾವುದೇ ಒಬ್ಬ ಅಧಿಕಾರಿ ಹತ್ತು ಪೈಸೆ ಲಂಚ ಕೇಳಿದ್ರೆ ಒಂದು ಆ ಹತ್ತು ಪೈಸೆಯಲ್ಲಿ ನನಗೆ ಶೇರ್ ಇರಬೇಕು ಇಲ್ಲ ಅಂದ್ರೆ ಭ್ರಷ್ಟಾಚಾರ ತಡೆಯುವಲ್ಲಿ ನಾನು ವಿಫಲ ಆಗಬೇಕು ಹಾಗಾಗಿ ಯಾವನೇ ಅಧಿಕಾರಿ ನನ್ನ ಕ್ಷೇತ್ರದಲ್ಲಿ ಹತ್ತು ಪೈಸೆ ಲಂಚ ಕೇಳಿದ್ರೆ ನನ್ನ ಹತ್ರ ಬನ್ನಿ ನಾನದ ಜವಾಬ್ದಾರಿ ತಗೊಳ್ತೀನಿ ಅಂತ ಹೇಳ್ತಿದ್ದೆ ಈಗ ಭ್ರಷ್ಟಾಚಾರ ಮಿತಿ ಮೀರಿದೆ ಇದರ ವಿರುದ್ಧ ನಿರಂತರವಾಗಿ ಹೋರಾಟ ಭ್ರಷ್ಟಾಚಾರದಲ್ಲಿ ಮುಳುಗಿರೋದು ಸತ್ಯ ಅಂತೇಳಿ ಗೊತ್ತಾದರೂ ಒಂದು ಕ್ಷಣ ಕೂಡ ಅವನು ಸರ್ವಿಸಲ್ಲಿ ಇರಬಾರದು ತಕ್ಷಣ ಅವನ ಮೇಲೆ ಕಾನೂನು ಕ್ರಮ ತಗೊಳ್ತಾರೆ ನೋಡಿ ಪಾಪ ಈ ಶಾಸ್ತ್ರಕ್ಕೆ ಕಾನೂನಿನ ಅರಿವು ಬಹಳ ಕಡಿಮೆ ಅವರಿಗೆ ಯಾವ ರೀತಿ ಮಾತಾಡಬೇಕು ನಾನು ಪಾಪ ಈ ಭ್ರಷ್ಟಾಚಾರದ ಬಗ್ಗೆ ನಾನು ಪ್ರಶ್ನೆ ಎತ್ತದೆ ಅವರು ಯಾವುದೋ ವೈಯಕ್ತಿಕ ವಿಷಯಗಳನ್ನು ಹೇಳೋದಕ್ಕೆ ಇದು ಮಾಡಿದ್ರು ಅಂದ್ರೆ ಭ್ರಷ್ಟಾಚಾರ ಯಾಕಿದೆ ಶಾಸಕರಿಗೂ ನಾನು ಪ್ರಶ್ನೆ ಮಾಡ್ತಾನೆ ಪಾಪ ಹೊಸಬರು ಇದ್ದೀರಿ ತಾವು ಒಂದು ಈ ಭ್ರಷ್ಟಾಚಾರ ನಡೀತಾ ಇದೆಯೋ ಇಲ್ಲೋ ಜನರಿಗೆ ತಿಳಿಸಿ ನೀವು ಎಂಡಾರ್ಸ್ ಮಾಡಿ ಆರೋಗ್ಯರಿಯಲ್ಲಿ ನನ್ನ ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಎತ್ತಿದಾಗ ಯಾವುದೋ ಹತಾಶ ಭಾವನೆಯಿಂದ ಬೇರೆ ಕಥೆ ಕಾಗೆ ಬಿಡಿ ಆರೋಗ್ಯರಿಯಲ್ಲಿ ಭ್ರಷ್ಟಾಚಾರ ಇದೆಯೋ ಇಲ್ವೋ ಇದ್ದರೆ ನಿಮಗೆ ತಡಿಲಿಕ್ಕೆ ಯಾಕೆ ಅಥವಾ ಇಲ್ಲ ಅಂತ ಹೇಳಿ ಹೇಳಿದ್ರೆ ಈಗ ಹಣ ವಸೂಲಿ ಮಾಡಿದಾರಲ್ಲ ಅದಕ್ಕೆ ನಿಮಗೂ ಪಾಲು ಹೋಗಿದೆ ಅಂತ ಜನ ಯೋಚನೆ ಮಾಡ್ತಾರೆ ಸರ್ ವಿಡಿಯೋ ಮತ್ತು ಆಡಿಯೋ ಎಂದು ಬಿಡುಗಡೆ ಮಾಡ್ತೀರಾ ಸರ್ ಈಗ ಭ್ರಷ್ಟಾಚಾರ ಬಾಹುಬಲಿ ಎಲ್ಲ ಮೀಡಿಯಾಗೆ ಕಳಿಸ್ಬಿಡಿ ಅದು ವಿಡಿಯೋ ಲಂಚ ತಗೊಂಡಿದ್ದೀವಿ ಒಂದು ನಾನು ಯಾವತ್ತೂ ಮಧ್ಯ ಪಾಲಾಗ ಹಾಗೆ ನೋಡಿದ್ರೆ ಮದ್ಯಪಾನ ಮುಕ್ತ ಕರ್ನಾಟಕ ಆಗಬೇಕು ಅಂತ ಹೇಳಿ ಒತ್ತಾಯ ಮಾಡೋದ್ರಲ್ಲಿ ಯಾರು ಕೂಡ ಕೈಗೆತ್ಕೊಳ್ಬಾರದು ಅಂತ ಹೇಳಿ ನಾನು ಕೂಡ ವಿನಂತಿಯನ್ನ ಮಾಡ್ತಾರೆ ಯಾವಾಗ ಜನ ತಾಳ್ಮೆಯನ್ನ ಕಳ್ಕೊಳ್ತಾರೆ ಎಷ್ಟು ಸಾರಿ ಕಂಪ್ಲೇಂಟ್ ಮಾಡಿದ್ರೂ ಕೂಡ ಈ ವ್ಯವಸ್ಥೆಯಿಂದ ನ್ಯಾಯ ಸಿಗೋದಿಲ್ಲ ಅಂದಾಗ ಸಹಜವಾಗಿ ತಾಳ್ಮೆಯನ್ನ ಕಳೆದು ಹಾಗಾಗಿ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ ಅಂದಾಗ ಕಾನೂನು ಸುವ್ಯವಸ್ಥೆ ಕಟ್ಟುನಿಟ್ಟಿನ ಕ್ರಮವನ್ನ ಕಾನೂನು ವ್ಯವಸ್ಥೆಯಲ್ಲಿ ಕೈಗೊಂಡಿದ್ರೆ ಹಾಗಾಗಿ ನೀವು ಕಾನೂನು ಕ್ರಮ ಪೊಲೀಸರು ಯಾಕೆ ಕಣ್ಣು ಮಚ್ಚಿಕೊಂಡು ಕಾನೂನನ್ನ ಸರಿಯಾಗಿ ಪಾಲಿಸಿದ್ರೆ ಅದ್ರ ಮೇಲೆ ಜನರಿಗೆ ವಿಶ್ವಾಸ ಕಾನೂನಿನ ವಿಶ್ವಾಸ ಕಳ್ಕೊಂಡಿದ್ದಾರೆ ಜನ ಈ ಸರ್ಕಾರದ ಮೇಲೆ ವಿಶ್ವಾಸ ಕಳ್ಕೊಂಡಿದ್ದಾರೆ ಜನ ಅಂತ ಇದ್ರೆ ಗಾಡಿಯನ್ನ ಒಂಬತ್ತು ಗಂಟೆಗೆ ಹಿಡಿತಾರೆ ಪೊಲೀಸರು ಬರ್ತಾರೆ ಹನ್ನೊಂದುವರೆಗೆ ಎಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು ಕೂಡ ಪೊಲೀಸರು ಸರಿಯಾದ ಟೈಮ್ಗೆ ಬರ್ತಾ ಇಲ್ಲ ಅಂತೇಳಿ ಆರೋಪದ ಅಂದ್ರೆ ಇಲ್ಲಿ ಯಾರು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ ಕಾನೂನು ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ ಅವರಿಗೆ ರಕ್ಷಣೆ ಇದೆ ವ್ಯವಸ್ಥೆ ಈ ಕರ್ನಾಟಕ ಆದರೆ ಕಾನೂನನ್ನು ಪಾಲಿಸಬೇಕು ಅಂತ ಹೇಳಿ ಹೇಳಿದಾಗ ಅದಕ್ಕೆ ನೂರು ನಿಯಮಗಳನ್ನು ತರ್ತಾರೆ ಯಾವತ್ತಿಗೂ ಕೂಡ ಯಾವಾಗ ಜನಸಾಮಾನ್ಯ ವಿಶ್ವಾಸ ಕಳ್ಕೊಂಡ ವ್ಯವಸ್ಥೆಯಿಂದ ನನಗೆ ರಕ್ಷಣೆ ಸಿಗೋದಿಲ್ಲ ಅನ್ನೋ ವಿಶ್ವಾಸ ಕಳ್ಕೊಂಡ ಅವಾಗ ಇಂತಹ ಘಟನೆಗಳು ಆಗ್ತವೆ ಕುಮ್ಮಕ್ಕಿದೆ ಅಂತ ಸರ್ಕಾರ ಇಂಥವರಿಗೆ ರಾಜಾರೋಷವಾಗಿ ಕುಮ್ಮಕ್ಕು ಕೊಡ್ತಾ ಇದೆ